ಅಣ್ಣ, ಇದು ನಮ್ಮದು ತಟ್ಕುಪ್ಪೆ. ತಟ್ಕುಪ್ಪೆಯಿಂದ ನಾವು ವ್ಯವಸಾಯಕ್ಕಂತ ಸಾಕಿದ್ದಿತ್ತು. ನಾವಿಲ್ಲಿ ಬರಬೇಕು ಉದ್ದೇಶ ಏನಂದರೆ, ಬೆಂಗಳೂರು ರೇಸ್ ನಡೀತಾ ಇತ್ತಲ್ಲ, ನಮ್ಮ ಬೆಂಗಳೂರು ಕಡೆಯಿಂದ ಯಾರೂ ಬಂದಿಲ್ಲ. ಆದರೂ ನಾವು ಒಂದು ಸತಿ ನಾವು ಒಂದು ಪಿಚ್ಚಿಗೆ ಬಿಟ್ಟು ನೋಡೋಣ ನಮ್ಮ ಎತ್ತನ, ಸೋಲು ಗೆಲುವು ಸೆಕೆಂಡ್ರಿ, ಪಿಚ್ಚಿಗೆ ಬಿಟ್ಟು ನೋಡೋಣ ಅಂತ ಒಂದು ಆಸೆಯಿಂದ ಹೊಡ್ಕೊಂಡ್ಬಂದು ಬಿಟ್ಟಿದ್ದೀವಿ.
ಫಸ್ಟ್ ಟೈಮ್ ಭಾಗವಹಿಸ್ತಾ ಇರೋದು.
ಫಸ್ಟ್ ಟೈಮು ಪ್ರಾಕ್ಟೀಸ್ ಇಲ್ಲ, ಏನಿಲ್ಲ, ಡೈರೆಕ್ಟ್ ಪಿಚ್ಚಿಗೆ ಬಂದವೆ.
Direct pitch, first round pass.
Direct pitch, first round pass.
Super.
ಹ್ಞೂ,
ಇದೊಂಥರ ಕಲರ್ ವಿಶೇಷವಾಗಿದೆ ನಮ್ಮ ಹಳ್ಳಿಕಾರಲ್ಲಿ, ಕಪ್ ಕಲರು. ಇದ್ರ ಬಗ್ಗೆ ಹೇಳಿ.
ಇದು ಪಕ್ಕಾ Hallikar ಅಂದರೆ ಆಗಲ್ ಕಾಲದ Hallikar ಇದು. ಇವಾಗ ಈ ಬಣ್ಣ 1000ಕ್ಕೊಂದು ಜೊತೆ ಸಿಕ್ಕಲ್ಲ, 1000ಕ್ಕೊಂದು ಜೊತೆನೂ ಸಿಗಲ್ಲ.
ಹೌದು,
ವೈಟ್ ಇವಾಗೆಲ್ಲ ಕ್ರಾಸ್ ಮಾಡಿ ಅದು ಮಾಡಿ ಇದು ಮಾಡಿ Hallikar Hallikar ಅಂದರೆ ಒರಿಜಿನಲ್ Hallikar ಅಂದರೆ ಇದೇ ಬಣ್ಣದಲ್ಲೇ ಇದ್ದಿದ್ದು ಮೊದಲು. ಹಳೆಯ ಕಾಲದ ಜಮಾನದಂದರೆ ನಮ್ಮ ತಾತ ಮುತ್ತಾತನ ಕಾಲದಲ್ಲಿ Hallikar ಬಣ್ಣ ಅಂದ್ರೆ ಇದೇ ಇದ್ದಿತ್ತು. ಹಂಗೆ ಬೆಳೀತಾ ಬೆಳೀತಾ ಎಲ್ಲ ಕ್ರಾಸ್ಗಳು ಮಾಡಿ ವೈಟ್ ಮಾಡಿ ಎಲ್ಲ ಇವಾಗ ಹಳ್ಳಿಕಾರು ಅವು ಇವು ಅಂತ ಒರಿಜಿನಲ್ Hallikar ಬಣ್ಣ ಇವೇನೆ. ನಾವು ಮನೇಲಿ ಸಾಕಿದಾವು ಇವು. ಇವು ನಾವು ಯಾವುದು ಟ್ರೈನಿಂಗ್ ಕೊಟ್ಟಿಲ್ಲ, ಯಾವ ಇದು ಕೊಟ್ಟಿಲ್ಲ, ಯಾವ ತಿಂಡಿನೂ ಒರಿಜಿನಲ್ ತಿಂಡಿನೂ ಕೊಟ್ಟಿಲ್ಲ, ಬರೀ ಬೂಸ ಅಷ್ಟು ವ್ಯವಸಾಯ ಮಾಡ್ಕೊಂಡು ಮನೇಲಿದ್ದವು.
ವ್ಯವಸಾಯ ಮಾಡಿದ್ದೀವಿ ಅಷ್ಟೇ.
ಇವಾಗ ಇಲ್ಲಿ ವರ್ಷ ಸಂತಸರು ಇವಾಗ ಬೆಂಗಳೂರಿಂದ ಯಾರು ಬೇಕಾದ್ರೆ ಬಂದು ಭಾಗವಹಿಸ್ಬೋದು ಅಂದ್ರಲ್ಲ, ನಮ್ಮ ಈ ಆ ಕಡೆ ಸುತ್ತಲ್ಲಿ ಯಾವೂ ಇಲ್ಲ. ಇದು ನಮ್ಮದು ಹೋಗಿ ಒಂದು ಕಣ ಬಿಡ ಸೋಲಿಗೆಲ್ಲಿ ನೋಡೋಣ, ಒಂದು ಕಣ ಬಿಟ್ಟು ನೋಡೋಣ ಅಂತ ತಗೊಬಂದ್ಬಿಟ್ಟು ಅದು ದೇವರ ಬಂದು ಫಸ್ಟ್ನೇ ರೌಂಡೇ ಪಾಸಾಯಿತು.
ಹೇಗಿತ್ತು ಫಸ್ಟ್ ರೌಂಡ್ ಓಡಿದ್ದೀವು, ನಿಮ್ಗೆ ಏನು ಅನ್ನಿಸ್ತು ಫಸ್ಟ್ ರೌಂಡಲ್ಲಿ?
ಫಸ್ಟ್ ರೌಂಡ್ ಓಡ್ದು ನಾವು ಇದ್ರ ಮೇಲೆ ನಂಬಿಕೆ ಇತ್ತು, ಮನೆ ಮಕ್ಕಳಲ್ವ ಇವು, ಇವು ಗೆಲ್ತವೆ ಅಂತ ಒಂದು ನಂಬಿಕೆ ಇತ್ತು ನನಗೆ. ಟ್ರೈನಿಂಗು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ, ಮನೆ ಇದ್ರ ಪಾಸ್ಟ್ ಅಂತೂ ಚಿರತೆ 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 ಹೊಡೆದಂಗೆ ಹೊಡ್ತಾಯಿತ್ತು ಇದು ಮಾತ್ರ. ಇದನ್ನು ಹಂಗೆ ಹೊಡ್ತಾಯಿತ್ತು.
ನೀವು ಎಲ್ಲಿಂದ ತಂದಿದ್ದೀವಿ ಜೋಡಿಗಳನ್ನ?
ಇದು ನಾವು ಈ ಕಡೆ ಕನಕಪುರ ಸೈಡಲ್ಲೇ ತಂದಿದ್ದೀವಿ ನಾವು.
ಎಷ್ಟು ಕೊಟ್ಟು ತಂದ್ರಿ?
ನಾನು 1,10,000 ಕೊಟ್ಟು ತಂದಿದ್ದೆ.
1,10,000. ಇವು ಎಲ್ಲ ಥರ ಬೇಸೆ ಹೊಡಿತವೆ, ಗಾಡಿ ಹೊಡಿತವೆ, ಎಲ್ಲ ಕೆಲಸ ಮಾಡ್ತವೆ.
ನೀವು A to Z ಏನು ಕೆಲಸ ಬೇಕಾದ್ರೂ ಮಾಡ್ತವೆ, ಇಂಥ ಕೆಲಸ ಮಾಡಲ್ಲ ಅಂತಿಲ್ಲ, ಎಲ್ಲ ಕೆಲಸ ಮಾಡ್ತವೆ.
ಈಗ ಬೆಂಗಳೂರು ರೇಸು ಬರ ಹಿಂದಿನ ದಿನ ನೀವು ಭಾಳ ತಯಾರಿ ಮಾಡ್ಕೊಂಡಿದ್ರ ಒಂದು ತಿಂಗಳಿಂದ ಎಲ್ಲ?
ಏನು ತಯಾರಿ ಮಾಡಿಲ್ಲ, ನಾರ್ಮಲ್ ತಯಾರಿ. ನಾವು ಮಾಮೂಲಿ ಹೆಂಗೆ ಇದೇ ಹುಲ್ಲೆ, ಅದೇ ಬೂಸ, ಅದೇ ನೀರೇ.
ಯಾಕಂದ್ರೆ ಇಲ್ಲಿಗೆ ಬರ್ಬೇಕಂದ್ರೆ ಹಾಲು, ಮೊಟ್ಟೆ, ಗೋಡಂಬಿ, ದ್ರಾಕ್ಷಿ, ಸೇಬು
ಅವೆಲ್ಲ ಏನು ಕೊಟ್ಟಿಲ್ಲ, ಅವೆಲ್ಲ ಏನು ಮಾಡಿ
ಎಲ್ಲ ಒಂದು
ಎಲ್ಲ ಕೊಡ್ತಾರೆ.
ಅವೆಲ್ಲ ಕೊಡಲೇ ಇಲ್ಲ ನಾವು.
ಚೂರಿಲ್ಲ ಸರ್, ಸ್ವಲ್ಪ ಬೂಸ ಕೊಟ್ಟಿದ್ದೀವಿ ಅಷ್ಟೇ.
ರವೆ ಬೂಸ, ಚಕ್ಕೆ ಬೂಸ ಕೊಟ್ಟಿದ್ವಿ.
ಬೂಸನೂ ತಿಂದಿಲ್ಲ.
ಅದೆಲ್ಲ ಹಾಲು, ಮೊಟ್ಟೆ, ಬಾದಾಮಿ ಪಿಷ್ಟ ಎಲ್ಲ ಹಾಕಿ ಮೇಯಿಸಿರ್ತಾರೆ. ಆ ಥರ ಇವ್ರನ್ನ ಮೇಯಿಸ್ಬಿಟ್ಟಿದ್ರೆ ರಾಕೆಟ್ ರಾಕೆಟ್ ಬಂದಂಗೆ ಮ್ಯಾಲೆ ಯಾರು ಬಿಡಿರೋವು, ನಾವು ಆ ಥರ ಮೇಯಿಸಿಲ್ಲ.
ಅಂದ್ರೆ ನಾಟಿ ಮೇವು, ಗಟ್ಟಿ ಮೇವು ತಿನ್ಸಿದೀರಾ.
ಹ್ಞೂ ಗಟ್ಟಿ ಹುಲ್ಲು ತಿಂದವೆ.
ಇದು ಯಾವ್ಯಾವ ಕೋಲಲ್ಲಿ ಚೆನ್ನಾಗಿ ಆಟ ಆಡ್ತವೆ?
ಇದು ಇದೇ ಕೊಲ್ಲಲೆ, ಬೇರೆ ಕೊಲ್ಗೆ ಹೋಗಲ್ಲ ಇವು.
ಎಡಗೋಲು, ಬಲ್ಗೋಲು ಹೆಂಗಿದಾವೋ ಹಂಗೆ,
ಇವಾಗ ಹೆಂಗವ ಹಂಗೆ, ಬೇರೆ ಕೊಲ್ಗೆ ಹೋಗಲ್ಲ ಇವು,
ಹೆಂಗಿದಾವೋ ಹಂಗೆ ಆಟ ಆಡ್ತವೆ.
ಹೆಂಗಿದಾವ ಹಂಗೆ.
ಈಗ ಪಿಚ್ಚಲ್ಲಿ ಗಾಡಿ ಎಲ್ಲ ಯಾರು ಸರ್ ಹೊಡೆದಿದ್ದು?
ಈ ನಮ್ಮ ಫ್ರೆಂಡು ಆಂಧ್ರದವರು ಅಂತ ನಮ್ಮ ಫ್ರೆಂಡ್ ಇದ್ರು, ನಮ್ಮ ಫ್ರೆಂಡು ಅವ್ರ ಮನೆಗೆ ಒಂದ್ಸತಿ ಬಂದಿದ್ರು. ನಾವು ಬೇರೆ ಏನೋ ರೆಡಿ ಮಾಡಿದ್ದು, ಅದೇನೋ ದೇವ್ರ ವರ್ಷದಿಂದ ಅವರು ನಮಗೆ ಪಿಚ್ಚಿಸಿ ಒಳಗೆ ಹೋಗೋ ಟೈಮಲ್ಲಿ ಬಂದ್ಬಿಟ್ರು. ಅವರು ಬಂದು ಅವರೇ ರೈಸು ಇವಾಗ ಹೊಡೆದಿತ್ತು, ಅವರೇ ಹೊಡೆದಿತ್ತು.
ಇದ್ರ ಆಪೋಸಿಟ್ ಯಾವ ಸರ್ ಜೋಡಿ ಬಿದ್ದಿದ್ದು?
ಆಪೋಸಿಟು ಅದ್ಯಾವುದು ಇದು ಜಲ್ಲಿಕಟ್ಟು ಅಂತ ಅವು ಹೆವಿ ಫಾಸ್ಟ್ ಇದ್ದು. ನನಗೆ ಅವ್ರು ನೋಡ್ಬಿಟ್ಟು ನಮ್ಮ ಆಗಲ್ಲ ಬಿಡ್ರಿ ಅಂದ್ಕೊಂಡು ಇದ್ದೆ. ಅವು ಹೆವಿ ಫಾಸ್ಟ್, ಕನ್ನಡಿಗನು ನಂದಿ ಅಂತ ಹಾಕಿದ್ರು. ಅವು ದೊಡ್ಡ ನೋಡಿ ಈ ಥರ ದೊಡ್ಡ ಎತ್ತಿದ್ದು. ನಮ್ಮವು ಏನು ಗೊತ್ತಿಲ್ಲ ಇವಕ್ಕೆ, ತಂದು ಪಿಚ್ಚಿಗೆ ಬಿಟ್ಟಿದ್ದೀವಿ ಅಷ್ಟೇ. ಬೆಳಗ್ಗೆ ಮಾತ್ರ ಒಂದು 2 ರೌಂಡು ಪಿಚ್ ತೋರಿಸ್ಕೊಟ್ಟೆ, ಅದು ನೆಟ್ಟಿಗೆ ಹೋಯ್ತಾರಲ್ಲ, ಹೆಂಗ ನಂಗೆ ಬಿಡೋ ಎಳ್ಕೊಂಡು.
ತೋರ್ಸು ದಾರಿ ತೋರ್ಸು.
ಈಜು ಕಲ್ತೇನೆ ನೀರಿಗೆ ದುಮ್ಸಿದ್ರ ಇವನ್ನ
ಹಾಂ, ಈಜ್ಗ ಬಂದವು ಮಕ್ಕಳು.
ಇಟ್ಕ ಬಂದವೆ.
ಆದ್ರೂ ನಮಗೆ ಇವು ಬಂದ ನನಗೆ ಏನು ಮೋಸ ಮಾಡಿಲ್ಲ ಇವು. ನಾವು ಊರಲ್ಲಿದ್ರೆ ಇವು ದಿನ 1,000 2,000 ಕೆಲ್ಸಕ್ಕೆ ಹೋಯ್ತೀವಲ್ಲ, ಸಂಪಾದನೆ ಮಾಡಿ ಕೊಡ್ತವೆ, ಡೈಲಿ ತಂದು ಕೊಡ್ತವೆ.
ನಿಮ್ಗೆ 1,000 2,000 ಡೈಲಿ ದುಡ್ಡು ಕೊಡ್ತವೆ.
ಕೆಲಸದಲ್ಲಿ ಏನು ಒಂದು ಪಿನ್ ಎತ್ತಿ ತೋರ್ಸಂಗಿಲ್ಲ. ಆದರೆ ನಮ್ಮ ಮಾತು ಬಿಟ್ಟರೆ ಬೇರೆ ಮಾತು ಕೇಳಲ್ಲ. ಚೆನ್ನಾಗಿ ಇವಾಗ ನಾವು ಬಿಟ್ಟರೆ ನೋಡಿ ಅವ್ರನ್ನ ಹೊಡೆಯಕ್ಕೆ ಹೋಗಿಲ್ವಾ, ಆ ಥರ ಮಾಡ್ತವೆ.
ಹೇಗೆ ಇವು ಸಾಧುನ?
ನಮ್ಮನ್ನ ಯಾಕೆ ಹೊಡಿಬಾರ್ದು, ನಾವೇ ಆಗ್ತೀವಿ.
ಬೇರೆ ಇಟ್ಕೊಂಡ್ರೆ ಬಲು ರಾಶಿ ಆಗೋಯ್ತವೆ ಇವಾಗ. ರಾಶಿ ಆಗೋಯ್ತವೆ.
ಇದನ್ನ ಜನ ಎಲ್ಲ ಬಂದು ನೋಡ್ತಿದ್ದಾರ ಕಲರ್ ವಿಶೇಷತೆ?
ಹ್ಞೂ ಅಣ್ಣ, ಬೆಳೆ ರಾತ್ರಿ ವ್ಯಾಪಾರ ಅವಕ್ಕೆ ಕೊಡ್ರಿ ಕೊಡ್ರಿ ಅಂತ, ನಾವು ಕೊಡಲ್ಲ ಕೊಡಲ್ಲ ಅಂತ.
ವ್ಯಾಪಾರಕ್ಕೆ ಕೇಳ್ತಾವ್ರೆ, ವ್ಯಾಪಾರ ಮೇಲೆ ವ್ಯಾಪಾರ. ಇವತ್ತು ಬಂದಂಗಿಂದಲೇ ನೆನ್ನೆ 7 ಗಂಟೆಗೆ ಇಳಿಸ್ತಾ ಬಂದು.
ಅದಕ್ಕೆ ಅಲ್ಲಿ ಮೇವು ತಿನ್ನಕ್ಕೆ ಜನ ಬಿಡಲ್ಲ ಅಂದ್ಬಿಟ್ಟು ಈಗ ತಂದು ಇಲ್ಲಿ ನಿಲ್ಸಿರೋದು ನಾನು. ದೂರ ಇಕ್ಕೊಂಬಂದ್ಬಿಟ್ಟಿದ್ವಿ. ಆದರೂ ಬಂದಿದ್ರಿ ಇಲ್ಲಿ.
ತುಂಬಾ ಜನ ಕೇಳ್ತಿದ್ದಾರೆ, ಬೇಕು ನಮ್ಗೆ ರೇಸ್ಗಂತಾನೆ ಕೇಳ್ತಿದ್ದಾರೆ.
ಹಾಂ, ತುಂಬ ಜನ ಕೇಳ್ತಾ ಇದ್ರೆ ಕೊಡ್ರಿ ಕೊಡ್ರಿ ರೈಸ್ಗಂತಾನೆ ಕೇಳ್ತಾ ಇದ್ರೆ, ಏನಕ್ಕಂತ ಬೇಕು ಕೊಡ್ತೀರಾ ಕೊಡ್ತೀರಾ ಅಂತ ಕೇಳ್ತಾರೆ, ನಾವು ಕೊಡಲ್ಲ.
ಏನಂತ ಗೊತ್ತಿಲ್ಲ, ಕೊಡಂಗಿದ್ರೆ ಹೇಳಿ,
ಕೊಡಂಗಿದ್ರೆ ಹೇಳಿ, ಈಗಲೇ ಹೇಳಿ ಅಂತ.
ಈಗಲೇ ಹೇಳಿ, ಈಗಲೇ ಹಿಂಗೆ ಹಾಕೊಂಡು ಹೋಗ್ತೀವಿ ಅಂತಾರೆ.
ನೀವು ಏನು ಡಿಸೈಡ್ ಮಾಡಿದೀರಾ?
ನಾವು ಕೊಡಲ್ಲ ಅಣ್ಣ. ನಾನು ಒಂದೇ ಮಾತು ಹೇಳಿದಣ್ಣ, ಫಸ್ಟು ಬಂದಿದ ತಕ್ಷಣ ಕೇಳಿದ್ರು ಟೆಂಪೋದಲ್ಲಿದ್ದಾಗೆ ಕೊಡ್ತೀರಾ ಅಂತ.
ಕೊಡಲ್ಲ.
ಇಲ್ಲ ಅಣ್ಣ ಕೊಡಲ್ಲ, ನಾವು ಎತ್ತು ಸೋತ್ರೂ ಕೊಡಲ್ಲ, ಗೆದ್ರು ಕೊಡಲ್ಲ ನಾವು. ನಾನು ಇವಾಗ ಏನು ರೈಸ್ ಗೆಲ್ಲೇಬೇಕಂತ ಇವನ್ನ ತಂದಿಲ್ಲ ಫೀಲ್ಡಿಗೆ ನಾನು. ಸುಮ್ಮನೆ ನಂದು ಒಂದು ನಮ್ಮೆತ್ತು ಹೋಗವೆ ಫೀಲ್ಡ್ಗೆ ಅಂತ ಒಂದು.
ಅಲ್ಲ ನೋಡಿ, ಇವುಗಳು ಲಕ್ ಹೆಂಗಿದೆ ಅಂದ್ರೆ, ಮೊದಲನೇ ಬೆಂಗಳೂರು ರೇಸ್ ಮೊದಲನೇ ಪಿಚ್ಚಲ್ಲೇ ದೊಡ್ಡ ದೊಡ್ಡ ಹೆಸರಾಗಿ ಎಷ್ಟೋ ತಿಂಗಳಗಟ್ಲೆ ಕಾಯಿಸಿದ್ದು ಜೋಡಿ ಮಾಡಿ ಇರೋ ಜೊತೆ ಆಟ ಆಡಿದಾವೆ ಇವು.
ಹಾಂ, ಫಸ್ಟ್ ರೌಂಡು. ಹಾಂ ಹಾಂ, ತಯಾರಿ ಮಾಡಿರ್ತಾರೆ, ನಾನು ತಯಾರಿ ಮಾಡಿಲ್ಲ. ತಯಾರಿ ಮಾಡಿಲ್ಲ ನಾವು. ಅಷ್ಟೇ, ನಾವು ತಂದು ಹಂಗೆ ಬಿಟ್ಟಿದ್ದೀವಿ. ಬಂದಿದ ತಕ್ಷಣ
ಅವ್ರ ಜೀವಮಾನದಲ್ಲಿ ಇದೆ ಸರ್ ಮನುಷ್ಯನ ಮುಖ ನೋಡಿರೋದು ಈ ಬೆಂಗಳೂರುಪೇಟೆ.
ಇಷ್ಟು ಮನುಷ್ಯನ ಮಕ, ಇಷ್ಟು ಜನದ ಮಕ ನೋಡಿದ್ ಇದೇ ಫಸ್ಟ್.
ಹಾಂ, ಈ ನಿಲ್ಲ ನಿಲ್ಲ ಅಂತ ಎತ್ತಲ್ಲ ಇದು ಜನಗಳನ್ನ ನೋಡಿದ್ರೆ. ಆದರೆ ನಿಂತವನು ಸೈಲೆಂಟಾಗಿ ಇವಾಗ ನಿಂತವನೇ
ಎಷ್ಟು ಖುಷಿ ಇದೆ ಸರ್ ನಿಮ್ಗೆ ಈ ಪ್ರೀತಿ ಅಂತೂ ದುಡ್ಡು ಕೊಟ್ಟಂತೂ ಕೊಂಡ್ಕೊಳಕ್ಕಾಗಲ್ಲ, ಎಷ್ಟು ಖುಷಿ ಇದೆ ಇದು?
ಆಗಲ್ಲ. ಇವಾಗ ನನಗೆ ಇವು ನಮ್ಮ ಮನೇಲಿ ಸಾಯಗಡೆ ಇದ್ದು ಬಿಡ್ಲಿ ಅಂತ ಅಷ್ಟು ಖುಷಿ ನಮ್ಮ ಮನೇಲಿ ಇವನ್ನ. ಹಾಂ, ಮನೆಯಿಂದ ಆಚೆ ಬಿಚ್ಚೋದು ಬೇಡ, ಇವು ಬಿದ್ದಿರ್ಲಿ ಮನೇಲಿ, ನಮ್ಮ ಮನೇಲೇ ಸಾಯ್ಲಿ ಅಂತ ನನ್ನ ಆಸೆ ಇವಾಗ.
ಇಲ್ಲ ಅಷ್ಟೆಲ್ಲ ನಿಮ್ಗೆ ಹೆಸರು ತಂದ್ಕೊಟ್ಟು ಉಳುವೆ ಮಾಡವೆ ಅಂದ್ಮೇಲೆ ನೀವು ಅದು ಕೊಡ್ಬಾರ್ದು.
ಹಾಂ, ಇವಾಗ ಇವಿಂದನೇ ಹೆಸರು ಮಾಡಿತ್ತು ಇವಾಗ. ಅದು ಯಾವ ಫಸ್ಟ್ ಕಾರಣದಲ್ಲಿ ಒಂದು ಟ್ರೈನಿಂಗ್ ಇಲ್ಲ, ಒಂದು ಪಿಚ್ಚು ಏನು ತೋರಿಸಿಲ್ಲ ನಾವು ಇವಕ್ಕೆ, ಒಂದು ಯಾವುದು ಉಳ್ಳಿ ಕೊಟ್ಟಿಲ್ಲ.
ಹೌದು, ಯಾಕಂದ್ರೆ ಫಸ್ಟ್ ಟೈಮ್ ನೀವು ಕಟ್ತೀರಾ ಅಂದ್ರೆ ಅದು ಬ್ಯಾರಿಗೇಟ್ ಹಾಕಿರ್ತಾರೆ, ಜನ ಇರ್ತಾರೆ, ಏನಾಗುತ್ತೆ ಅನ್ನೋ ಭಯ ಇರುತ್ತೆ ನಿಮ್ಮಲ್ಲಿ.
ಹ್ಞೂ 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 ಹ್ಞೂ
ಅದೇನೋ ಇಲ್ದಂಗೆ ಇಷ್ಟು ಒಳ್ಳೆ ನಿಮಗೆ ಯಶಸ್ಸು ತಂದಿದಾವೆ ಅಂದ್ರೆ.
ಹ್ಞೂ ಹೆಸರು ತಂದ್ರೆ ನಾವು ಕೊಡೋಕ್ಕಾಗಲ್ಲ ಇವನು ಯಾರಿಗೂ. ಕೊಟ್ಟಿದ್ರೆ ರಾತ್ರಿನೇ ಹೋಗ್ಬಿಡವು, ರಾತ್ರಿನೇ ಎತ್ಕೊಂಡೋಗೋರು ಯತ್ನ.
ನಮ್ಮೂರಲ್ಲಿ ಹೆಣ್ಮಕ್ಳೇ ಸಾಕೋದು ಇವನ.
ಇವಾಗ ಹಾಂ ಹಾಂ, ನಾವೇನು ಇರೋದಿಲ್ಲ, ನಮ್ಮಮ್ಮ ನಮ್ಮ ಮಿಸ್ಸಸ್ ನೋಡ್ಕೋತಾರಷ್ಟೇ,
ಓ, ಮನೆ ಹೆಣ್ಮಕ್ಳೇ ನೋಡ್ಕೊಳ್ಳೋದು ಸರ್
ಸುಮ್ಮನೆ ಬಾ,
ಯಾರು ಬರೋಂಗಿಲ್ಲ ಸೈಡಿಗೆ ನೋಡ್ರಿ, ಬೆಂಕಿ ಥರ ಆಯ್ತು.
ಹಾ ಹೌದೌದೌದೌದು. ಅಂದ್ರೆ ಕಣ್ಣು ಜ್ಞಾನ ಇಲ್ಲಿದ್ರು
ಇಲ್ಲ ಇರೋ,
ಹಾಂ ಹಾಂ, ಅಬ್ಸರ್ವ್ ಮಾಡ್ತಾ ಇರ್ತಾನೆ.
ಪ್ರತಿಯೊಬ್ಬರನ್ನು ಅಬ್ಸರ್ವ್ ಮಾಡ್ತವೆ,
ಫಾಸ್ಟಾಗಿ ಹೊಡಿತಂದ್ರೆ ಇವನೇ ಫಾಸ್ಟಾಗಿ ಹೊಡೀತು.
ಇಲ್ಲೇ ಇರೋ,
ಪ್ರತಿಯೊಂದು ಅಬ್ಸರ್ವ್ ಮಾಡ್ತಿರ್ತಾರೆ ಏನೇನು.
ಹ್ಞೂ
ಸ್ವಲ್ಪ ದೂರ ಹೋಗು.
ಒದ್ದ
ಹೇಳಿ ಹೇಳಿ ಇದ್ರ ಬಗ್ಗೆ ಹೇಳಿ, ಈ ಕಲರ್ ಬಗ್ಗೆ, ಇದ್ರದ್ದು ಸ್ಟೈಲ್ ಬಗ್ಗೆ. ಒಂದು
ಇದ್ರದ್ದು ನಡಿಗೆ ಹೆವಿ ಫಾಸ್ಟ್ ನಡೆಯೋದ್ರಲ್ಲಿ ಎಲ್ಲಾದ್ರಲ್ಲೂ ಅಷ್ಟೇ ಹೆವಿ ಫಾಸ್ಟಾಗಿ ನಡೀತದೆ.
ಯಾವ ಕೆಲಸ ಕಡೆ
ಯಾವ ಕೆಲಸ ಕಟ್ರು ಜೋರು.
ಇದು ಒಂದೇ ಸ್ವಲ್ಪ ಗಾಸಿ ಕೆಲಸ ನಾವು ಕೊಟ್ಟಿರೋದು.
ಹ್ಞೂ, ಆದರೂ ಪಾಪ ಈ ಥರ ಇದು ನಾವು ಯಾವತ್ತೂ ಓಡಿಸಿಲ್ಲ ಅವನ್ನ.
ಕೆಲಸದಲ್ಲಿ
ಕೆಲಸ ಮಾಡವೆ, ನೀವು ಉಳುಮೆ ಮಾಡವೆ, ಗೊಬ್ಬರ ಹೊಡೆದವೆ, ಎಲ್ಲ ಕೆಲಸ ಮಾಡಿ ಇಂಥ ಕೆಲಸ ಮಾಡಲ್ಲ ಅಂತಿಲ್ಲ ಇವು.
ನಾವು ಜೀವಮಾನದಲ್ಲಿ ಈ ರೀತಿ ಓಡಿಸಿಲ್ಲ,
ಈ ರೀತಿ ಚಾಟಿ ಏಟ್ ತಿಂದಿಲ್ಲ ಇವಿನ್ನು.
ನಾ ತಿಂದಿಲ್ಲ ಇವು.
ತಿಂದಿಲ್ಲ. ಇವತ್ತೇ ಚಾಟಿ ತಿಂದಿರೋದು,
ಹ್ಞೂ, ಅದು ಮೇನ್ ಪಾಯಿಂಟ್. ಅದು ಈ ಥರ ಒದೆ ತಿಂದು
ಇವತ್ತೇ ನಮ್ಮ ಜೀವಮಾನದಲ್ಲಿ ಇವತ್ತೇ ತಿಂದಿರೋದು.
ನಿಮ್ ಮೊದಲನೇ ರೌಂಡ್ ಎಷ್ಟು ಗಾಡಿ ಡಿಸ್ಟೆನ್ಸ್ ಅಲ್ಲಿ ನೀವು ಗೆದ್ರಿ?
ಒಂದು 5 ಅಡಿ 5 ಅಡಿ ಡಿಸ್ಟೆನ್ಸಲ್ಲಿ ಗೆದ್ದೇವೆ ಇವು.
5 ಅಡಿ.
ಹ್ಞೂ,
ಈಗ ಹೆಂಗು ತಂಪೊತ್ತು, ಇನ್ಮೇಲೆ ಇನ್ನೂ ಆಟ ಚೆನ್ನಾಗಿ ಆಡ್ತವೆ.
ಇನ್ನೂ ಆಡ್ಬೋದು, ಮುಂದಕ್ಕೆ ಹೇಳೋಕ್ಕಾಗಲ್ಲ, ಗೆದ್ದರೂ ಗೆಲ್ಬೋದು. ಹ್ಞೂ,
ಯಾಕಂದ್ರೆ ಅವರೆಲ್ಲ ದೊಡ್ಡ ದೊಡ್ಡ ಪೈಲ್ವಾನ್ ತರ ರೆಡಿ ಮಾಡಿ ತಂದಿರೋರು, ನೀವು ಉಳುಮೆ ಮಾಡಿ ಆ ಗಾಡಿ ಬಿಚ್ಚಿ ಹಂಗೆ ಎಳ್ಕೊಂಡ್ ಬಂದಿದ್ದೀರಾ ಇಲ್ಲಿಗೆ.
ಹಾಂ ಹಾಂ, ಇವು ನಾನು ನಾಳೆ ಪಿಚ್ ಇದು ಹೋಗ್ಬೇಕಾದ್ರೂ 3 ದಿನ ಮುಂಚೆ ನೇಗಲ್ ಕೆಲಸ ಕಟ್ಟಿದ್ದೆ ಅವಕ್ಕೆ.
ಈ ಜೋಳ ಉಣಕ್ಕೆ, ಪಟ್ಟಗಳು ಹೊಡಿಯೋಕ್ಕೆ
ಹಾಂ, 3 ದಿನ
ಈಗ ಇಂಥ ಎತ್ತೆಲ್ಲ ಸಿಗೋದಿಲ್ಲ, ಇಂಥ ಕಲರ್ಲ ಜನ ಏನ್ ಇವು ಅಂತಾರೆ, ಎಲ್ಲ ಕಲರ್ ಬಣ್ಣ ಕೊಂಬನೇ ನೋಡ್ತಾರೆ.
ಇಂಥ ಕಲರ್ ಇಲ್ಲ ಈಗ. ಹಾಂ,
ಅಂತ ಜನಗಳಿಗೆ ನೀವು ಇಂಥ ಎತ್ತರ ಬಗ್ಗೆ ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಇಲ್ಲ ಸರ್, ಈ ಜಾತಿ ಎತ್ತು ಎಲ್ಲೂ ಸಿಕ್ಕಲ್ಲ ಈಗ.
ನೋಡೋಣ, ಇದು ನಮ್ಮೆತ್ತು ನಮಗೆ ಚಂದ, ಬೇರೆಯವ್ರಿಗೆ ಹೆಂಗೋ ನನ್ಗೆ ಗೊತ್ತಿಲ್ಲ. ನಮಗೆ ಇಷ್ಟಪಟ್ಟು ಕಟ್ಟಿರೋದು ಇವು. 1000 ಜನ 1000 ಹೇಳಿದ್ರು ನಮಗೆ ಇಷ್ಟ ಇವು.
ನೀವು ಎಲ್ಲ ಕಡೆ ಜಾತ್ರೆಗೂ ಭಾಗವಹಿಸ್ತಾ ಇರ್ತೀರಾ,
ಇಲ್ಲ ಇಲ್ಲ, ಎಲ್ಲೂ ಭಾಗವಹಿಸಲ್ಲ
ಇಲ್ಲ ಇಲ್ಲ,
ಭಾಗವಹಿಸಿ, ನೀವು ಜಾತ್ರೆಗೆ ಭಾಗವಹಿಸಿ ಅಲ್ಲಿ ಪ್ರದರ್ಶನ ಕೊಡಿ.
ಅದು ಇದ್ರ ಮೇಲೆ.
ಈ ತರ ಎತ್ತುಗಳು ಹಿಂಗಿದಾವೆ, ಈ ತರ ಇದಾವೆ, ಕಲರ್ ಹಿಂಗಿದಾವೆ, ಕೆಲಸ ಹೆಂಗ್ ಮಾಡ್ತವೆ, ಜನ ಬರ್ತಾರೆ ತುಂಬಾ ಜನ.
ಹಾಂ ಹ್ಞೂ
ನೋಡಿ ಈಗ ಇಲ್ಲಿ ಬಂದ್ಮೇಲೆ ಎಷ್ಟೋ ಜನಕ್ಕೆ ಗೊತ್ತಾಯ್ತು.
ಅದೇ ಸಾರ್ ಇವಾಗ ನಾವು ಹೇಳಿದ್ರೆ
ಹ್ಞೂ ಹಾಂ
ಈಗ ನಾವು ಬಂದ್ರೆ ಒಂದಷ್ಟು ಜನಕ್ಕೆ ರೀಚ್ ಆಗುತ್ತೆ.
ಎತ್ಕೊಡು ಹಣ ಇಸ್ಕೊಡ್ರಿ ಅಂತಾರೆ, ಹಣ ನಮ್ಮ ಹತ್ರ ಇರಲ್ಲ.
ಹಾಂ
ಹಣಕ್ಕೋಸ್ಕರ ನಾವು ಬದುಕಿಲ್ಲ, ಪ್ರೀತಿಗೋಸ್ಕರ ಬದುಕಿದೀವಿ ಅಂತ ಹೇಳಿ.
ಹಾಂ, ನಾವು ಪ್ರೀತಿಗೋಸ್ಕರನೇ. ನಾನು ಆವಾಗ ಹೇಳೋದು ಒಂದೇ, ಇವಾಗ ಹೇಳೋದು ಒಂದೇ. ನನ್ನ ಎತ್ತಿ ನೆಕ್ಸ್ಟ್ ರೌಂಡ್ ಗೆದ್ರು ಅಷ್ಟೇ, ಸೋತ್ರು ಅಷ್ಟೇ, ಎತ್ತನ್ನ ಮಾತ್ರ ಕೊಡೋದಿಲ್ಲ, ಮನೆಗೆ ಹಾಕೊಂಡು ಹೋಗ್ತೀವಿ.
ಇದು ಕಟ್ಟಕ್ಕೆ ಹಿಂದೆ ನೀವು ಯಾವ್ದು ಕಟ್ಟಿದ್ರಿ?
ನೋಡಿ, ಆ ಥರ ನಾವೆಲ್ಲ ಬಿಳೆ ಎತ್ತು ಕಟ್ತಾ ಇದ್ದಾವೆ, ಎಲ್ಲ ಬಿಳೆ ಎತ್ತು ಕಟ್ತಾ ಇದ್ದಾವೆ,
ಎಲ್ಲ ಮಂಡ್ಯ ಕಡೆ ಎತ್ತೇ ನಾವು ತರ್ತಾ ಇದ್ದಿದ್ದು.
ಎಲ್ಲ ಬೆಳೆಯತ್ತೆ ಕಟ್ಟಿದ್ರಿ.
ಎಲ್ಲ ಬಿಳೆ ಎತ್ತ, ಎಲ್ಲ ಮಂಡ್ಯ ಸೈಡಲ್ಲೇ ಹೋಗಿ ತತ್ತಾ ಇತ್ತು ನಾವು.
ಇವು ಚಿಕ್ಕರುಗಳಿಂದ ಇದ್ದ ಇವು, ಇವನ್ನ ನಾವು ಮಡಿಕೊಂಡು ಅವನ್ನ ಎಲ್ಲ ಕೊಟ್ಬಿಟ್ಟ ನಾವು.
ನೀವು ಈಗ ಸುಳಿ ಸುದ್ದ ಅಂತೆಲ್ಲ ನೋಡ್ತೀರಾ, ರೇಕು ಸುಳಿ ಸುದ್ದ ಅಂತೆಲ್ಲ ನೋಡ್ತೀರಾ, ಎಲ್ಲದು ಚೆನ್ನಾಗಿದೆ.
ಹಾಂ, ನೋಡ್ತೀವಿ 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 ನೋಡ್ತೀವಿ. ಇದಕ್ಕೆ ಏನು ಒಂದು ಒಂದು ಪಿನ್ನು ಸುಳಿ ಸುತ್ತ ಏನಿಲ್ಲ ಇವಕ್ಕೆ.
ಕರೆಕ್ಟಾಗಿ ದಾವಣ ಸುಳಿಗೆ ಎಲ್ಲ ಕರೆಕ್ಟಾಗಿದೆ ಇದಕ್ಕೆ.
ಈಗ ಇಷ್ಟು ದಿವಸ ಅಂತೂ ಹೆಸರಿಟ್ಟಿರ್ಲಿಲ್ಲ ಇವಕ್ಕೆ, ಇನ್ನು ಮೇಲೆ ಏನ್ ಹೆಸರಿಡ್ತಾ ಇದೀರಾ ಇವಕ್ಕೆ?
ಹಾಂ, ಇವಾಗ ಏನು ಹೆಸರು ಇಡೋದಂದ್ರೆ, ನಾನು ಬಂದಿದ ತಕ್ಷಣ ಏನಂತ ಕೇಳಿದ್ರು, ನಮ್ಮೂರ ಹೆಸರು ತಟ್ಗುಪ್ಪೆ, ತಟ್ಗುಪ್ಪೆ ಹುಡುಗರು ಅಂತ ಹೆಸರು ಇಕ್ಕಿದ್ದೀನಿ. ಫಸ್ಟ್ ಕಣ ಪ್ರೈಸ್ ಮಾಡವಲ್ಲ, ತಟ್ಗುಪ್ಪೆ ಹುಡುಗರು ಅಂತಲೇ ಹೆಸರು ಬರ್ಸಿರೋದು, ಇನ್ನೇನು ಹೆಸರಿಟ್ಟಿಲ್ಲ.
ಅಂದ್ರೆ ನಿಮ್ಮ ಲೋಕಲ್ ಹೆಸರೇ ಅದೇ ಬೆಳಿಲಿ ಅಂತ.
ಅದೇ ಬೆಳ್ಕೊಳ್ಳಿ.
ಯಾಕಂದ್ರೆ ಯಾವ್ದೋ ಎಲ್ಲೋ ಬ್ರ್ಯಾಂಡ್ ಆಗಿರೋ ತಂದು ಬ್ರ್ಯಾಂಡ್ ಮಾಡಕ್ಕಿಂತ ನಮ್ದೇ ಬ್ರ್ಯಾಂಡ್ ಆಗ್ಲಿ ಅಂತ.
ಯಾಕೆ ಇಕ್ಬೇಕು? ನಮ್ದು ನಮ್ಮದೇ ಇರಲಿ ಬಿಡು, ನಮ್ಮ ಕರ್ನಾಟಕ ನಮ್ಮದೇ ಇರಲಿ ಬಿಡು, ಬೇರೆ ಹೆಸರು ಯಾಕೆ ಇಕ್ಬೇಕು ಈಗ?
ಹಾಂ, ತಟ್ಕೊಪ್ಪೆ ಹುಡುಗರು ಅಂದರೆ ಹುಡುಗರು ಸೇರಿಕೊಂಡ್ರು ನಮ್ಮ ದನನೂ ಸೇರ್ಕೊಂತ ಅವ್ರಿಗೆ ಅವಾಗ ಎಷ್ಟು ಸಂತೋಷ ಆಗುತ್ತೆ. ನಮ್ಮನ್ನ ಬಿಟ್ಕೊಡಿದ್ರೆ ಆ ಹುಡುಗರು ಅಂತ ಹೇಳೋರಲ್ಲ, ಅವ್ರೆಷ್ಟು ಸಂತೋಷ ಬೀಳ್ತಾರೆ ಊರಿನವರು.
ಹೌದು, ಬಹಳ ಸಂತೋಷ ಬೀಳ್ತಾರೆ.
ಹಾಂ
ಯಾಕಂದ್ರೆ ಮನೆಯಲ್ಲೆಲ್ಲ ಫ್ಯಾಮಿಲಿ ಮನೆಯವ್ರನ್ನ ಫಸ್ಟ್ ಚೆನ್ನಾಗಿ ನೋಡ್ಕೊಂಡ್ರೆ ನಮ್ಮ ಆಚೆ ಕಡೆ ಎಲ್ಲಿ ಏನ್ ಬೇಕಾದ್ರೆ ಗೆಲ್ಬೋದು.
ಹಾಂ,
ತಟ್ಕೊಪ್ಪೆ ಹುಡುಗರು ಅಂದರೆ ಇಡೀ ಊರು ಹುಡುಗರೇ ನಮ್ಮ ಹುಡುಗರಿಗಾದ್ರೆ ಈಗ ಆ ರೀತಿ ಹೆಸ್ರಿಕ್ಕವನು.
ಈ ಕೊಂಬಿಗೆಲ್ಲ ನೀವು ಮಾಡಿಸ್ಬೇಕಂತ ಅನ್ಕೊಂಡಿಲ್ಲ, ನ್ಯಾಚುರಲ್ ಕೊಂಬೆ
ಇಲ್ಲ ಇಲ್ಲ, ಹಂಗೆ ಹುಟ್ಟಿದ ಹೆಂಗೆ ಬಂದವ ಹಂಗೆ ಬಂದವೆ, ನಾವೇನು ಮಾಡಿಲ್ಲ ಅವಕ್ಕೆ.
ಎಲ್ಲ ಇವು ಹುಟ್ಟಿರೋ ಕೊಂಬು ಒಂದು ಚೂರು ಮುರಿದಿಲ್ಲ,
ಒಂದು ಚೂರು ಮುರಿದಿಲ್ಲ.
ಹಾಂ ಹಾಂ,
ಈ ಹಂಗೆ ಎತ್ತಿರೋದು ಇವು ನಂಗೆ
ಬೇರೆ ಜೀಕೊಂಡಿದ್ದೀವಿ ಅಷ್ಟೇ, ಮೇಲೆ ಒರ್ಪು ಜೀಕಿದ್ದೀವಿ ಹಿಂಗೆ, ಅದು ಬಿಟ್ಟರೆ ಇನ್ನೇನು ಮಾಡಿಲ್ಲ.
ಎಲ್ಲ ಹುಟ್ಟಿದ ಕೊಂಬೆ ಇದು, ಮುರಿದಿರೋ ಕೊಂಬಲ್ಲ ಇದು.
ಹ್ಞೂ,
ಕೊನೆಯದಾಗಿ ಅಣ್ಣ, ನೀವೇನ್ ಹೇಳಕ್ ಬಯಸ್ತೀರಾ ಈ ರೇಸ್ ಬಗ್ಗೆ, ಕ್ರೀಡೆ ಬಗ್ಗೆ, ಎತ್ಕೊಳ್ಳಿ ತಳಿ ಉಳುವಿನ ಬಗ್ಗೆ?
ಏನು ಹೇಳಿದ್ದು, ಇದು ಈ ತಳಿ ಎಲ್ಲ ಉಳಿಸ್ಬೇಕಷ್ಟೇ. ಈ ಥರ ನಮ್ಮ ಥರ ಯಾರು ಕಾಯಿಸ್ಬೇಡಲ್ಲ, ಎಲ್ಲ ಇವಾಗ ವೈಟು ವೈಟು ಅಂತ ಬೈತಾರೆ. ನಮಗೇನೋ ಇದೇ ಬಣ್ಣ ಇಷ್ಟ ನನಗೆ.
ನಮಗೆ ದುಡಿಮೆಗೆ ಚೆನ್ನಾಗೈತೆ ಅಂತ ಮಡಿಕೊಂಡಿದ್ದೀವಿ ಅಷ್ಟೇ. ನಮಗೆ ನಮ್ಮ ಎತ್ತಿಗೆ ನಮಗೆ ಗುಣ ಚೆನ್ನಾಗಿದೆ, ನಮ್ಮ ಮನೆ ಜನ ಎಲ್ಲ ಇಟ್ಕೊತಾರೆ.
ಇವಾಗ ನಮ್ಮ ಮನೇಲಿ ಒಂದಿನ ಊಟ ಇಲ್ಲ ಅಂದ್ರೂ ಹೆಂಗಿರ್ತವೆ ಹಂಗೆ ಇರ್ತವೆ ಮನೆ ಒಳಗೆ.
ನಾವಿಲ್ದವರ ಮನೆ ಹೆಣ್ಮಕ್ಳು ಇರು ಕಟ್ಟಾಕ್ತಾರೆ, ನೀರಿಕ್ತಾರೆ, ಮೇವಿಕ್ತಾರೆ. ಅದರಿಂದ ಏನಾಯಿತು, ನಾವು ಈ ತಳಿನ ಕೊಡಬಾರ್ದು, ನಾವು ಈ ಪ್ರಾಣಿನ ನಮ್ಮ ಮನೇಲಿ ಇರಲಿ, ಇನ್ನಷ್ಟು ಜೀವನ ಮಾಡೋಣ ಅಂತ ನಾವು ಮಡಿಕೊಂಡಿದ್ದೀವಿ.
ಹಾಂ, ಸರಿ ಅಣ್ಣ, ಆಯಿತು. ಓಕೆ, ನೀವು ರೇಸ್ ಗೆಲ್ಲಿ, ಒಳ್ಳೇದಾಗಲಿ ನಿಮಗೆ, ಒಂದು ಒಳ್ಳೆ ಅನುಭವ ಇದೆ.
Thank you ಅಣ್ಣ.
ಹಾಂ, ಸರಿ ಸರಿ, ಆಯಿತು.